ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ಬಿಗ್ ಬಾಸ್ ಮನೆಗೆ ಹಳೆ ಸ್ಪರ್ಧಿಗಳೆಲ್ಲ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲ ಇನ್ಸಿಡೆಂಟ್ಗಳನ್ನ ನೆನೆಸ್ಕೊಂಡು ಮಂಜನಿಗೆ ಆಪಿಡ್ತಾ ಹೋದರು. ಏನೇನು ಸಮಸ್ಯೆಗಳಾಯಿತು, ಎಲ್ಲೆಲ್ಲಿ ಯಾರ್ಯಾರಿಗೆ ಮೋಸವಾಯಿತು, ಎಲ್ಲರೂ ಕೂಡ ಮಂಜಣ್ಣನ ಮೇಲೆ ಮುಗಿ ಬಿದ್ದಿದ್ರು ಅಂತ ಕೂಡ ಹೇಳಬಹುದು. ಅದರಲ್ಲಂತೂ ಶಿಶಿ ಆಗಿರ್ಬೋದು, ಹಂಸ ಆಗಿರ್ಬೋದು, ತುಕಾಲಿ ಮಾನಸವರಾಗಿರ್ಬೋದು, ಎಲ್ಲರೂ ಕೂಡ ಮಂಜುನ ಹಾಕೊಂಡು ರುಬ್ಬಿದ್ದವ್ರು ರುಬ್ಬಿದ್ದು. ಅಲ್ಲಿ ಏನಪ್ಪ ಅಂದರೆ ಒಂದು ಖುಷಿ ವಿಚಾರ ಏನಪ್ಪ ಅಂದರೆ, ಹನುಮನಿಗಂತೂ ಗೋಲ್ಡ್ ಸುರೇಶ್ ನೋಡಿ, ಮಾವನ್ ನೋಡಿ ಕಾಲು ಎಳೆದು ಅವರಿಗೆ ತಬ್ಬಿ ಮುತ್ತು ಕೊಟ್ಟಿದ್ದು ತುಂಬ ಖುಷಿ ಆಯಿತು. ಯಾಕಂದರೆ ಅಷ್ಟು ಪ್ರೀತಿ, ಅಷ್ಟು ಬಾಂಧವ್ಯ, ಅಷ್ಟು ಫ್ರೆಂಡ್ಶಿಪ್ಪು ಅವರಿಬ್ಬರು ಮಧ್ಯೆ ಇತ್ತು. ಆ ಮಾವನ ಬಿಟ್ಕೊಡೋ ಮಾತೇ ಇಲ್ಲ. ಅದು ಎಂಥ ಸಂದರ್ಭದಲ್ಲೂ ಮಾವನಿಗೆ ಕಿಚಾಯಿಸಿ ಕಾಮಿಡಿ ಮಾಡಿ ಬೊಂಬಟಾಗಿತ್ತು. ಮಾವ ಅಂತೂ ಗೋಲ್ಡ್ ಸುರೇಶ್ ಏನಿದ್ದಾರೆ, ಹನುಮನ್ನ ಅಂತೂ ಬಿಟ್ಕೊಡೋ ಮಾತೇ ಇಲ್ಲ. ಹನುಮನ್ ಮೇಲೆ ಅಷ್ಟು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ. ಪರ್ಸ್ನಲ್ ಆಗಿ ಕೂಡ ಆಚೆ ಕಡೆ ಒಳ್ಳೆ ಒಪಿನಿಯನ್ನ ಹೇಳಿ ಅವನಿಗೆ ನಾನು ಸಪೋರ್ಟ್ ಮಾಡ್ತೀನಿ, ಏನೇ ಸಮಸ್ಯೆ ಇದ್ದರೂ ನಾನು ಬಗೆಹರಿಸ್ತೀನಿ, ಅವನಿಗೆ ಬೆನ್ನೆಲುಬಾಗಿ ನಿಂತೀನಿ ಅಂತ ಒಂದು ಮಾತನ್ನು ಕೊಟ್ಟಿದ್ದಾರೆ. ಅದು ಮಾತ್ರ ಕೇಳೋದಕ್ಕೆ ಒಂದು ಖುಷಿ ಆಯಿತು ನಮಗಂತೂ. ಹನುಮನಿಗೆ ಒಂದು ಅಣ್ಣನ ಸ್ಥಾನ ಕೊಟ್ಟು ಏನೇ ಸಮಸ್ಯೆ ಇದ್ದರೂ ನಾನು ಬಗೆಹರಿಸ್ತೀನಿ ಅಂತ ಒಂದು ಮಾತು ಕೊಟ್ಟಿದ್ರಲ್ಲ, ಅದಕ್ಕಿಂತ ಇನ್ನೇನು ಬೇಕು ಗುರು. ಹನುಮನು ಫ್ಯಾನ್ಸ್ಗೂ ಅದೇ ಬೇಕಾಗಿರೋದು. ಅದೇ ಖುಷಿ ವಿಚಾರ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತಿನ ಮನೆಯಲ್ಲಿ ಏನೇನು ಟಾಪಿಕ್ ಬರುತ್ತೆ, ಇನ್ನೇನಾದ್ರು ಜಗಳ ಶುರುವಾಗುತ್ತಾ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಮಿಸ್ಸಿಂಗ್ ಬಂದ್ಬಿಟ್ಟು ಲಾಯರ್ ಜಗದೀಶು. ಲಾಯರ್ ಜಗದೀಶ್ ಬಂದರೆ ಮನೆಯೇ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೇನೋ. ನೋಡೋಣ, ಅವ್ರು ಬರ್ತಾರಾ ಇಲ್ವಾ ಗೊತ್ತಿಲ್ಲ. ರಂಜಿತ್ ಅಂತೂ ಬಂದಿದ್ದಾರೆ, ಇವ್ರನ್ನ ಕರೆಸಿದಾರಾ ಇಲ್ವಾ ಗೊತ್ತಿಲ್ಲ. ಪ್ರೋಮೋದಲ್ಲಂತೂ ಇಲ್ಲ. ನೆಕ್ಸ್ಟ್ ಪ್ರೋಮೋದಲ್ಲಿ ಏನಾದರೂ ಬಿಟ್ಟರೆ ಒಟ್ಟಲ್ಲಿ ಬೆಂಕಿ ಬಿರುಗಾಳಿನೇ ಆಗ್ಬಿಡುತ್ತೆ ಬಿಗ್ ಬಾಸಲ್ಲಿ ಅಂತ ಹೇಳ್ತಾ, ನಿಮ್ಗೇನು ಅನ್ನಿಸ್ತಿದೆ ಹನುಮ ಮತ್ತು ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಆಗಿರ್ಬೋದು, ಮತ್ತು ಲಾಯರ್ ಜಗದೀಶ್ ಅವ್ರು ಬರ್ತಾರಾ ಇಲ್ವಾ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.